ನಮಸ್ಕಾರ ರೀ, ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅಂತ ಅನ್ಕೋತೇವಿ. ನಾವು ಕೂಡ ಆರಾಮದೇವಿ ನೋಡ್ರಿ. ಇವತ್ತು ಬೆಳಗ್ಗೆ ಎದ್ದಾಗಿಂದ ವ್ಲಾಗ್ನ ಚಾಲೂ ಮಾಡೀನಿ. ಬೇಗನೆ ಎದ್ದೇವಿ ಇವತ್ತು, ಅತ್ತಿ ನೋಡಕ್ಕೆ ಹೋಗ್ಬೇಕಾಯ್ತಿ. ಅದಕ್ಕಾಗಿ ಚಪಾತಿ ಸ್ವಲ್ಪ ಚೌಳಿಕಾಯಿ ಪಲ್ಯ ಅದಕ್ಕೆ ಮಾಡಿ ಕಟ್ಕೊಂಡೇನಿ. ಏನು ತಿಂತಾರೆ ಸ್ವಲ್ಪ ನೋಡಿದ್ರ ಆತಂದ. ಅಂದ್ರೆ ಫಸ್ಟ್ ನಮ್ಮ ಚಿಕ್ಕಮ್ಮರು ಊರು ಕರ್ಕೊಂಡು ಹೋಗ್ಬೇಕಂತ ಅನ್ಕೊಂಡು ಡಿಸೈಡ್ ಮಾಡಿದ್ರಲ್ಲ, ಅಲ್ಲಿ ಹೋಗೋಕೆ ಇಲ್ಲಿ ಸಿಗ್ಗಾಂವ್ಕೆ ಹೋಗಕ್ಕೆ ಮತ್ತೆ ಸ್ವಲ್ಪ ಅವ್ರಿಗೆ ತ್ರಾಸಾಗೈತೆ ಅಂದ್ಕೂಡ್ಲೆ ಮತ್ತೆ ಅಲ್ಲಿ ಆಸ್ಪತ್ರೆ ಕರ್ಕೊಂಡು ಹೋಗ್ಯಾರ. ಕರ್ಕೊಂಡು ಹೋದ ಬಳಕ ಸುಮ್ಮಿರಮ್ಮ ಮಾತಾಡತ್ತೀನಿ. ಕರ್ಕೊಂಡು ಹೋದ ಬಳಕ ಅಲ್ಲೇನಂದಾರಿ, ಎಲ್ಲ ಚೆಕಪ್ ಮಾಡ್ಯಾರ. ಸ್ವಲ್ಪ ನಮ್ಗೆ ಗೊತ್ತಿರೋರೇ ಇದ್ರಲ್ಲಿ ಗೌರ್ಮೆಂಟ್ ಆಸ್ಪತ್ರೆ. ಹಾಗಾಗಿ ದೌಡ್ ದೌಡ್ ಚೆಕಪ್ ಮಾಡಿದ ಕೂಡಲೇ ರಿಸಲ್ಟ್ ಇಲ್ಲ, ಸ್ವಲ್ಪ ಪೇಷಂಟ್ ಸೀರಿಯಸ್ ಐತಿ ಅಂದ್ರೆ ಅವ್ರಿಗೆ ಕಾಮಣಿನೂ ಕೂಡ ಐತ್ರೆ, ಅದ್ರೊಳಗೆ ಬಿಳಿ ರಕ್ತ ಕಣ ಪೂರ ಪೂರ ಕಡಿಮೆ ಆಗಿದಾವ. ಹಂಗೆ ಮತ್ತು ಅವ್ರಿಗೆ ಟೈಫಾಯ್ಡೂ ಆಗೈತೆ, ಕಂಟಿನ್ಯೂಸ್ ಜ್ವರ ಬರಾಕತ್ತಾವ. ಸ್ವಲ್ಪ ಲೈಟಾಗಿ ಬೆನ್ನಾಗ ನೀರು ತುಂಬ್ಕೊಂಡಾರಂಗೆ ಅದು ಕಾಣಕತ್ತೈತಿ. ಹಾಗಾಗಿ ಎಲ್ಲ ಕೂಡ ಸ್ಟಾರ್ಟ್ ಆಗ್ಬಿಟ್ಟತ್ತು ಒಮ್ಮದಮ್ಲೆ ಅವ್ರಿಗೆ. ಅದು ಹೆಂಗೆ ಆತು ಅನ್ನೋದು ನಮ್ಗೆ ವಿಚಿತ್ರ ಆತತಿ ಈಗೂ ನೆನೆಸ್ಕೊಂಡ್ರೆ. ಇದ್ದಕ್ಕಿದ್ದಂಗೆ ಎಲ್ಲ ಸ್ಟಾರ್ಟ್ ಆಗ್ಯಾವ. ಏನು ದೇವ್ರ ಹಸ್ತನ ಗೊತ್ತಿಲ್ಲ. ಹಾಗಾಗಿ ಅವ್ರು ಅಲ್ಲಿಂದನ ಡೈರೆಕ್ಟಾಗಿ KMCಗೆ ಮತ್ತೆ ಬರ್ಕೊಟ್ಟಾರ. ಹಂಗೆ ಆಂಬುಲೆನ್ಸ್ ಮಾಡ್ಕೊಂಡು ಹೋಗ್ಬಿಟ್ಟಾರ ಅವ್ರು ಅಲ್ಲಿಂದ ಅಲ್ಲಿಗೆ. ನಮ್ಮ ಮನೆಯವ್ರು ಅಲ್ಲಿ ತನಕ ಹೋಗಿ ಮತ್ತೆ ಬಿಟ್ಟು ವಾಪಸ್ ಬಂದಾರ. ಅವ್ರಿಗೆ ಜ್ವರ ಅಂದ್ರೆ ಜ್ವರ, ಅವ್ರಿಗೆ ಸಿಕ್ಕಾಪಟ್ಟೆ ಜ್ವರ ಅದಾವೆ. ಓ ಬರ್ತಾರೆ. ಮತ್ತು ಈಗ ಆಸ್ಪತ್ರೆಗೆ ಅವರು ಹೋಗ್ಯಾರ ತೋರ್ಸ್ಕೊಂಬರಕ್ಕೆ. ಸ್ವಲ್ಪ ಹುಷಾರಾದ್ರೆ ಅವರು ಬರ್ತಾರೆ, ಇಲ್ಲಾಂದ್ರೆ ನಾವಷ್ಟು ಹೋಗ್ಬೇಕಂತ ಅಂದ್ಕೊಂಡು ರೆಡಿ ಆಗ್ಯಾವಿ. ಏನಾಕೈತಿ ನೋಡ್ಬೇಕು. ಬರ್ರಿ ಇವತ್ತು ಅತ್ತಿ ನೋಡಕ್ಕೆ ಹೋಗೋಣ ಅಂತ, ಏನೇನಾಕೈತೆ ಅನ್ನೋದು ನೋಡೋಣ ಅಂತ ನಿಮ್ಮ ಜೋಡಿ ಇವತ್ತಿನ ವಿಡಿಯೋ ಶೇರ್ ಮಾಡ್ಕೋತೇನೆ. ಎಷ್ಟಾಕೈತಿ ಅಷ್ಟು ವಿಡಿಯೋ ಮಾಡ್ತೇನೆ ರೀ. ಕೆಲವೊಂದು ಟೈಮ್ ಸಿಚುವೇಶನ್ದಾಗ ವಿಡಿಯೋ ಮಾಡೋಕ್ಕಾಗೋದಿಲ್ಲ, ನಿಮ್ಗೆ ಅರ್ಥ ಆಕೈತಿ. ಹಾಗಾಗಿ ಆದಷ್ಟು ಮಾಡ್ತೇನೆ. ನೋಡೋಣ ಏನೇನಾಕೈತಿ ಇವತ್ತು ಇಡೀ ದಿನ. ಬರ್ರಿ ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂತ.
ಗಡಿಗೆ ಮಾಡಿ ತೊಳ್ಕೊಂಬರಕ.
ಹಾಂ
ಹಲ್ಲು ಬೆಳ್ಳಾಕಂತ.
ಕೊಟ್ಟಿದ್ರ ಜಳ ಜಳ ಬ್ರಷ್ ತಗೊಂಡ ಕರ್ರನ್ ಹಲ್ ಬೆಳ್ಳನ್ ಮಾಡ್ಕೊಂಬರ್ತಿದ್ ನಾ.
ಈ ಕೈ ಮೇಲೆ ಏನೋ ಕಾಣ್ತ ನೋಡ್ಬಿಡೋಣ ಮತ್ತೆ ಏನದ ಇಲ್ಲಿ.
ಎಲ್ಲಿ ಎಲ್ಲಿ ಅದ ಕೆರ್ಕೊಂಡಿದ್ದೆ ಗುಳಿಗಳು. ಅರ್ಧ ತಾಸು ಕೂತ್ಕೊಂಡು ನಮ್ಮ ನೀಲ ಹೆಂಗಾಗ್ಯಾಳಲಿಕ್ಕಿ, ಹಿಂಗ್ಯಾಕಾದ್ಲಿಕ್ಕಿ ನೀಲಮ್ಮ ನಿದ್ದೆ ಬರವಲ್ತಕ್ಕಿಗೆ ರಾತ್ರಿ.
ಯಾರು? ಹಿತ್ಲಾನಿಲ್ಲಮ್ಮ.
ಹಾಂ 10 ಗಂಟೆ ಆಯ್ತು, ಮತ್ತೆ ಎದ್ದು ಬಂದಾಳ ವಾಪಸ್. ಜೊತೆಗೆ ಇದ್ದಾರೆ ಯಾವಾಗಲೂ ವಟ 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 ಈಕಿಗೆ ಈಕ್ ಬೇಕು ಅಂತ, ಆಕಿಗೆ ಈಕ್ ಬೇಕು ಅಂತ.
ಸರಿ.
ನಿಮ್ಮ ಅಮ್ಮ ಎಲ್ಲಿದಾಳ? ಹಾ, ನಿಮ್ಮ ಅಪ್ಪ ಎಲ್ಲಿದಾನ? ಹಾ, ಹಾಯ್ ಎಲ್ಲಿ ಆಗೈತಿ ನೋಡ ಅಮ್ಮಗೆ, ಎಲ್ಲಿ ಹಾಗೈತಿ ನೋಡ
ಈಗ
ಎಲ್ಲಿ ಹಾಗೆ ಕೇಳಮ್ಮನ, ಹಾಯ್ ಎಲ್ಲಿಗೆ ಕೇಳ, ಎಲ್ಲಿಗೈತಿ ಜರ.
ಬರತ್ತಕ್ಕೆ.
ಹಾಯ್ ಎಲ್ಲಿ ಮಾಡ್ಯಾರವ ಅಮ್ಮಗ?
ಹಾಯ್.
ಹಾಯ್ ಎಲ್ಲಿ ಮಾಡ್ಯಾರ ಅಮ್ಮಗ? ಅಲ್ಲೇ.
ಹ್ಮ್.
ನೀನ್ ನೀಲಮ್ಮಗೆ ಹೇಳುದ ಹೇಳುದ. ಏನಾಗೈತಿ? ಕೊಡಗಟ್ಟಿಗೆ ರಾಶಿ ರಾಶಿ ಬಂದಾಗ ಉಪಯೋಗ ಆಕಿತ್ ನೋಡತ್ತಿ. ಈಗ ಬಂದಾವು.
ಇಲ್ಲಿ ನಮ್ಮ ಅಣ್ಣಾರು ಬಂದಿದ್ರಲ್ಲ, ಮತ್ತು ರಿಟರ್ನ್ ಊರಿಗೆ ಹೋಗ್ತೇನೆ ಅಂತ ಅನ್ನತ್ತಿದ್ರೆ. ನಾನು ಮತ್ತು ತಿರುಗಿ ದಿನ ಹುಣ್ಣಿಮೆ ಐತಲ್ಲ, ಹಾಗಾಗಿ ಬಂದು ಈಗ ರಾಖಿ ಕಟ್ಟಿಸ್ಕೊಂಡು ಹೋಗ್ಬಿಡು, ಮತ್ತು ನಿಮ್ಗೆ ಈ ವರ್ಷ ಬರೋಕ್ಕಾಗೋದಿಲ್ಲ ಅಂದಿದ್ದೆ. ಹಂಗಾಗಿ ಮತ್ತೆ ತಿರ್ಗಿ ಅವರು ಊರಿಗೆ ಬಂದು ರಾಖಿ ಕಟ್ಟಿಸ್ಕೊಂಡು ಹೋದ್ರು ನೋಡ್ರಿ ತಿರುಗಿ ದಿನ.
ನಮಸ್ಕಾರ, ಆರಾಮದೀರಿ? ಹಾಂ, ಎದಕ್ಕೆ ಬರ್ತಿ? ಹೊರಗಡೆ ಅಂದೆ. ತಿನ್ನೋದಿಲ್ಲದೆ ಮಾಮ ಹಾಕೋಗ ಅದ ಮ್ಯಾಲ.
ಚಂದ ಸಣ್ಣ.
ಇವತ್ತಿದ ಮೇನ್ ಎಲ್ಲ ನೋಡಿ ಹಿಡ್ರಿ ಅಕ್ಕಾರೆ ನಿಮಗೂ ಮ್ಯಾಗ ಎತ್ಬೇಕು ಚಂಡ. ಶಂಭೋ.
ಹುಟ್ಟಿ ಬಂದ ಶುಭ ದಿನವೇ, ಈ ರಾಖಿ ಹಬ್ಬ ಬಂದಿತ್ತು. ಸೋದರಿಕೆಯೊಂದು ವರವೆಂದು ಈ ರಾಖಿ ಸಾಕ್ಷಿ ಹೇಳಿತ್ತು. ತಂಗಿಯು ಹುಟ್ಟಿದ ಕ್ಷಣ ಅಣ್ಣನ ಪದವಿ ಹುಟ್ಟಿತು. ತಂಗಿಯು ಹುಟ್ಟಿದ ಕ್ಷಣ ಅಣ್ಣನ ಪದವಿ ಹುಟ್ಟಿತು. ಗಂಡಿಗೆ ಗೌರವದ ಗರಿಯೇರಿತು.
ಸಂಜೆಗೆ ಬರ್ತಾನಂತೀವ್ರನ್ನ. ಕೈ ಮುಗಿ ಬಾ, ಕೈ ಮುಗಿ.
ಇತ್ತು ನಿಮ್ಮ ದಕ್ಷಿಣ ಅದ್ರಾಗ ಇನ್ನೊಂದು ನೋಟ್ ಐತೆ ಅಂತ ತಿಳ್ಕೊಂಡು 1001 ಐತೆ.
101 ರೂಪಾಯಿ. ಮುಂದಿನ ವರ್ಷ ತನಕ ಈ ವಿಡಿಯೋ ಹಂಗ ಇರ್ತೈತಿ. ಇಷ್ಟಕ್ಕೊಂದ್ ರೊಕ್ಕ ನಮ್ಮ ಅಣ್ಣ ಕೊಟ್ಟ ನೋಡಿ, ಹೆಂಗ್ ಹಿಡ್ಕೋಬೇಕಂತ ಗೊತ್ತಾಗೋಲ್ತು.
ಇದ್ರೊಳಗೆ ಇನ್ನೊಂದು ನೋಟ್ ಐತ್ರಿ 1000 ರೂಪಾಯ್ದು. ಮಂಜು.
ಓ.
ಟೈಮ್ ಆಗಿರ್ಬೇಕು ನಂಗೆ ಯಜಮಾನಾಗ. ಗುಬ್ಬಕ್ಕ, ಟಾಟಾ, ಬಾಬಾಯ್, ಸಿ you.
ಮಾಮ ಬೂ ಹೊಂಟ.
ಗುಡ್.
ಮಾಮ ಬೂ ಹೊಂಟ ಚಿನ್ನು, ಟಾಟಾ ಬಾಯ್ ಮಾಡು. ಓ ಓ 11ಕ್ಕೆ ಐತು, ಒಂದು 8 ನಿಮಿಷ ಐತಿ. ವಾಪಸ್ ಬರ್ತಾನ, ಬರ್ತಾನ, ಬರ್ತಾನ.